ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗುರುಗಳ ಕೃಪೆ ದೊರೆತ್ರೆ ಸಾಕು, ಬ್ರಹ್ಮಾಂಡವೇ ಸಿಕ್ಕಂತೆ. ಹೌದು, ಬಲ್ಲವರೇ ಬಲ್ಲರು ಗುರುಗಳ ಪವಾಡವನ್ನ. ಇಂತಹ ಮಹಾನ್ ಯೋಗಿವರ್ಯರಾದಂತಹ ನಮ್ಮ ಶ್ರೀ ಗುರುರಾಘವೇಂದ್ರ ಗುರುಗಳ ಮಹಿಮೆಯನ್ನ ತಿಳಿಯದವರೇ ಇಲ್ಲ. ಆದರೆ ಗುರುಗಳ ಹುಟ್ಟೂರು, ಅವರ ಬೆಳವಣಿಗೆ ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಾ? ಶ್ರೀ ಗುರುರಾಘವೇಂದ್ರ ಗುರುಗಳು ತಮಿಳುನಾಡಿನ ಭುವನಗಿರಿ ಎಂಬಂತಹ ಗ್ರಾಮದಲ್ಲಿ ತಂದೆ ತಿಮ್ಮಣ್ಣ ಭಟ್ ಹಾಗೂ ತಾಯಿ ಗೋಪಿಕಾಂಬೆ ಅವರ ಮಗನಾಗಿ 1595ರಲ್ಲಿ ಹುಟ್ಟಿದ್ರು. ಆರಂಭದ ದಿನಗಳಲ್ಲಿ ಅವರ ತಂದೆ ತಾಯಿ ರಾಘವೇಂದ್ರ ಗುರುಗಳನ್ನ ವೆಂಕಟನಾಥ ಅಂತ ಹೆಸರಿಟ್ಟಿದ್ರು. ಓದ್ ಮುಗಿತಿದ್ದಂಗೆ ಸರಸ್ವತಿ ಅನ್ನುವರೊಂದಿಗೆ ವಿವಾಹವಾಗಿ ಮಗನು ಹುಟ್ಟಿದ್ದ. ವೈವಾಹಿಕ ಜೀವನದಲ್ಲಿ ಗುರುಗಳ ಕಷ್ಟ ಹೇಳತೀರದಾಗಿತ್ತು. ಯಾಕಪ್ಪ ಅಂದ್ರೆ ಗುರುಗಳು ಮಕ್ಕಳಿಗೆ ವಿದ್ಯಾದಾನವನ್ನ ಮಾಡ್ತಾ ಇದ್ರು, ಆದ್ರೆ ಹಣವನ್ನ ಪಡಿತಿರ್ಲಿಲ್ಲ. ಹೀಗಾಗಿ ಹೆಂಡತಿ ಮಕ್ಕಳು ಉಪವಾಸದಲ್ಲೇ ಜೀವನ ನಡೆಸ್ತಿದ್ರು. ಹೀಗೆ ಜೀವನ ನಡೆಸ್ತಿರುವಾಗಲೇ ಗುರುಗಳ ಬದುಕು ಹೊಸ ದಾರಿಗೆ ದಾಪುಗಾಲು ಇಡುವಂತೆ ಮಾಡ್ತು. ಶ್ರೀ ಸುಧೀಂದ್ರ ತೀರ್ಥರು ಸನ್ಯಾಸಿಯಾಗುವಂತೆ ರಾಘವೇಂದ್ರ ಗುರುಗಳಿಗೆ ಅಂದ್ರೆ ವೆಂಕಟನಾಥನಿಗೆ ಹೇಳಿದ್ರು. ಹೆಂಡತಿ ಮಕ್ಕಳನ್ನ ನೆನೆದು ಈ ಸನ್ಯಾಸತ್ವ ಬೇಡ ಅಂತ ಗುರುಗಳು ಕೂಡ ಹೇಳಿದ್ರು. ಆದ್ರೆ ವಿಧಿಯಾಟ ಬೇರೆನೇ ಆಗಿತ್ತು. ಖುದ್ದು ವೆಂಕಟನಾಥರ ಕನಸಿನಲ್ಲಿ ಸರಸ್ವತೀ ದೇವಿ ಕಾಣಿಸ್ಕೊಂಡು ಸನ್ಯಾಸತ್ವ ಸ್ವೀಕರಿಸುವಂತೆ ಸೂಚಿಸಿದ್ರು. ಸನ್ಯಾಸತ್ವ ಸ್ವೀಕರಿಸಿ ಇವರು ರಾಘವೇಂದ್ರ ಗುರುಗಳಾದರು. ಇಲ್ಲಿಂದ ಬರೀ ಪವಾಡಗಳೇ. ಗುರುಗಳ ಮಹಿಮೆ ಅಪಾರ. ಹೆಜ್ಜೆ ಹೆಜ್ಜೆಗೂ ಹೆಚ್ಚಾದಂತಹ ಭಕ್ತಾದಿಗಳ ಸಂಖ್ಯೆಯೇ ಇದಕ್ಕೆ ಸಾಕ್ಷಿಯಾಗಿದೆ. ರಾಘವೇಂದ್ರ ಗುರುಗಳ ನಾಮಸ್ಮರಣೆ, ಮಂತ್ರಾಕ್ಷತೆ ಶಕ್ತಿ ಬಲ್ಲವರೇ ಬಲ್ಲರು. ಈ ಮಂತ್ರಾಕ್ಷತೆಯ ಬಗ್ಗೆ ನಿಮಗೊಂದು ಕತೆ ಹೇಳ್ತೀನಿ, ಕೇಳಿ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ರು. ಅವರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಡುವಾಗ ರಾಯರಲ್ಲಿ ಬಂದು ತನ್ನ ಬಡತನದ ಕಷ್ಟವನ್ನ ಅವರ ಬಳಿ ತೋಡ್ಕೊಂಡು ತನ್ನನ್ನ ಅನುಗ್ರಹಿಸಬೇಕಂತ ಕೇಳ್ಕೊಳ್ತಾನೆ. ಸ್ನಾನ ಸಮಯದಲ್ಲಿದ್ದಂತಹ ರಾಯರು ತಮ್ಮ ಬಳಿ ಕೊಡೋದಕ್ಕೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ತಾವು ಏನ್ ಕೊಟ್ರು ನನಗೆ ಮಹಾಪ್ರಸಾದ, ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಕೈಯಿಂದ ದಯಪಾಲಿಸಬೇಕು ಅಂತ ಭಕ್ತಿಯಿಂದ ಬೇಡ್ಕೊಳ್ತಾನೆ. ಅದಕ್ಕವರು ಅವನಿಗೆ ಮಂತ್ರಾಕ್ಷತೆಯನ್ನ ಕೊಡ್ತಾರೆ.
ಆ ವಿದ್ಯಾರ್ಥಿ ಆ ಮಂತ್ರಾಕ್ಷತೆಯನ್ನ ಮಹಾಪ್ರಸಾದ ಅಂತ ಸ್ವೀಕರಿಸಿ ತನ್ನ ಊರಿನತ್ತ ಹೊರಡ್ತಾನೆ. ದಾರಿಯಲ್ಲಿ ಕತ್ಲಾಗಿದ್ರಿಂದ ಒಂದು ಮನೆಯ ಜಗಲಿ ಮೇಲೆ ಆ ಮನೆ ಮಾಲೀಕರ ಅಪ್ಪಣೆಯನ್ನ ಪಡೆದು ಮಲಗಿರ್ತಾರೆ. ಆ ಸಮಯದಲ್ಲಿ ಆ ಮನೆ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾಳೆ. ಮಧ್ಯರಾತ್ರಿಲಿ ಒಂದು ಪಿಶಾಚಿ ಆ ಮನೆಯೊಳಗಡೆ ಹೋಗಿ ಹುಟ್ಟಬೇಕಿರುವಂತಹ ಮಗುವನ್ನ ಕೊಲ್ಲಬೇಕು ಅಂತ ಅಲ್ಲಿಗೆ ಬಂದಿರುತ್ತೆ. ಆದರೆ ಜಗಲಿ ಮೇಲೆ ಮಲಗಿದಂತಹ ಭಕ್ತನ ಬಳಿ ಇದ್ದಂತಹ ಮಂತ್ರಾಕ್ಷತೆಯನ್ನು ದಾಟೋದಕ್ಕೆ ಪ್ರಯತ್ನಿಸಿದಾಗ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡು ಆ ಪಿಶಾಚಿಗೆ ಭಯ ಉಂಟಾಗತ್ತೆ. ಇದರಿಂದ ಗಾಬರಿಗೊಂಡಂತಹ ಪಿಶಾಚಿ ಭಕ್ತನನ್ನು ನೋಡಿ ಮಂತ್ರಾಕ್ಷತೆಯನ್ನು ದೂರ ಎಸೆಯಕ್ಕೆ ಹೇಳುತ್ತೆ. ಪಿಶಾಚಿಯನ್ನು ನೋಡಿ ಹೆದರದ ಭಕ್ತ ಮಂತ್ರಾಕ್ಷತೆಯನ್ನು ಅದ್ರ ಮೇಲೆ ಎಸೆದು ಬಿಡ್ತಾನೆ. ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿ ಚೀರಾಡ್ತಾ ಅಲ್ಲೇ ಸುಟ್ಟು ಬೂದಿ ಆಗೋಗುತ್ತೆ. ಅದರ ಚೀರಾಟವನ್ನು ಕೇಳಿದಂತಹ ಮನೆ ಮಂದಿಯೆಲ್ಲ ಹೊರಗಡೆ ಓಡ್ ಬಂದು ಆಶ್ಚರ್ಯಚಕಿತರಾಗ್ತಾರೆ. ಅಷ್ಟರಲ್ಲೇ ಮನೆ ಒಡತಿಗೆ ಮಗುವಾದಂತಹ ಒಂದು ಸಂತಸದ ಸುದ್ದಿ ತಿಳಿದು ಬರುತ್ತೆ. ರಾಯರು ಕೊಟ್ಟಂತಹ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟ ಶಕ್ತಿ ನಾಶವಾಗೋಗಿತ್ತು. ನಂಬಿದ ಭಕ್ತರನ್ನ ಗುರುಗಳು ಹೇಗೆಲ್ಲ ರಕ್ಷಿಸ್ತಾರೆ ಅನ್ನೋದಕ್ಕೆ ಸಾವಿರಾರು ಪವಾಡಗಳಿವೆ. ಗುರುವಿನ ಗುಲಾಮನಾಗುವವರೆಗೂ ಮುಕ್ತಿ ಶಕ್ತಿ ಸಿಗಲ್ಲ. ಎಲ್ಲರಿಗೂ ಗುರುಗಳ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಇನ್ನಷ್ಟು ಇಂತಹ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.